ನಮಸ್ಕಾರ ಸಮಸ್ತ ಕರ್ನಾಟಕದ ಜನತೆಗೆ. ನಾನು ನಿಮ್ಮ ಪ್ರೀತಿಯ Adesh Lingaraju, K R S ಪಕ್ಷದ ಬೇಲೂರು ತಾಲೂಕು ಅಧ್ಯಕ್ಷ. ಮುಖ್ಯವಾಗಿ ಒಂದು ವಿಚಾರ ಚರ್ಚೆ ಮಾಡಲಿಕ್ಕೋಸ್ಕರ ಈ ಲೈವ್ ಬಂದಿದ್ದೀನಿ. ಏನು ಬೇರೆ ರಾಜ್ಯಗಳಿಂದ ಕರ್ನಾಟಕ ರಾಜ್ಯಕ್ಕೆ ವಲಸೆ ಬರ್ತಾ ಇದ್ದಾರೆ ತುಂಬ ಜನ. ಈ ವಿಡಿಯೋನ ಅತಿ ಹೆಚ್ಚಾಗಿ ಶೇರ್ ಮಾಡಿ ಜಿಲ್ಲಾಡಳಿತಕ್ಕೆ ಗೊತ್ತಾಗಲಿ ಅಂತ ನಾನು ವಿಡಿಯೋ ಮಾಡಿದ್ದೆ. ಜಾಸ್ತಿ ದಿವಸ ಆಗಿಲ್ಲ, ತ್ರೀ ತ್ರೀ ಫೋರ್ ಡೇಸ್ ಆಗಿರ್ಬೋದಷ್ಟೇ. ಆದರೆ ಆ ವಿಡಿಯೋನ ನಾನು ಕಾಣಂಗೆ ಒಬ್ಬರೇ ಒಬ್ಬರು ಶೇರು ಮಾಡಲಿಲ್ಲ. ಆಮೇಲೆ ಲೈಕ್ ಕೊಟ್ಟಿದ್ದು ಕಮ್ಮಿ, ನೋಡಿರೋರ ಸಂಖ್ಯೆನೂ ಕಮ್ಮಿ. ಅಂದರೆ ನೀವು ನನ್ನ ವಿಡಿಯೋನ ನಮ್ಗೆ ನೋಡಿ ಓಡಿಸಿದ್ರೆ ಅವ್ನಿಗೇನಾದ್ರು ಸಾವಿರಾರು ರೂಪಾಯಿ ದುಡ್ಡು ಸಿಗುತ್ತೋ, ಅವನೆಲ್ಲಿ ಬೆಳೆದು ಬಿಡ್ತಾನೋ ಅನ್ನೋ ಒಂದು ಆಲೋಚನೆಯಲ್ಲಿ ನೀವೇನಾದ್ರು ಇದ್ದರೆ ನಾನು ಹೇಳೋ ಹೇಳಬೇಕು ಅಂತ ಗೊತ್ತಿಲ್ಲ. ಬಟ್ ನಾನು ಹೇಳ್ತಾ ಇರೋದು, ನಾನು ಪ್ರತಿಯೊಂದು ವಿಡಿಯೋ ಮಾಡ್ತಾ ಇರೋದು ಸಾಮಾಜಿಕ ಕಳಕಳಿ ಇಟ್ಕೊಂಡು ಸಮಾಜದಲ್ಲಿ ಆಗ್ತಾ ಇರ್ತಕ್ಕಂಥ ಸಣ್ಣ ಪುಟ್ಟ ಏನು ತೊಂದರೆಗಳಾಗ್ತಾ ಇದ್ದಾವೆ, ಸಮಸ್ಯೆಗಳಾಗ್ತಿದ್ದಾವೆ, ಅದನ್ನ ನಾನು ಧ್ವನಿ ಎತ್ತುತ್ತಾ ಇದ್ದೀನಿ. ಅಟ್ಲೀಸ್ಟ್ ನೀವು ಧ್ವನಿ ಎತ್ತಕ್ಕಾಗದೇ ಇದ್ರು, ನಮ್ಮಂಥವ್ರಿಗೆ ಸಪೋರ್ಟ್ ಮಾಡೋಕ್ಕಾಗದೇ ಇದ್ರು, ಅಟ್ಲೀಸ್ಟ್ ಒಂದು ಲೈಕ್ ಕೊಡ್ತೀರಾ, ಹೋಗ್ಲಿ ಶೇರ್ ಮಾಡ್ತೀರಾ, ಯಾರಿಗಾದ್ರೂ ನಾನು ಹೇಳಿರೋ ವಿಚಾರಗಳನ್ನ ನಾಲ್ಕು ಜನಕ್ಕೆ ತಿಳಿಸ್ತೀರಾ ಅನ್ನೋ ಉದ್ದೇಶಕ್ಕೆ ನಾನು ಲೈವ್ ಮಾಡೋದು. ನಾನು ಸುಮ್ಮನೆ ಲೈವ್ ಮಾಡಿ ನನ್ನ ನಾನು ತೋರ್ಸ್ಕೋಬೇಕು ಅನ್ನೋ ಆ ಥರ ಉದ್ದೇಶಗಳು ನಮ್ದು ಯಾವುದೂ ಇಲ್ಲ. ನಮ್ಗೆ ಆ ಥರ ಉದ್ದೇಶ ಇದ್ದರೆ ನಾವು ಬೇರೆ ರೀತಿಯಾದ ವಿಡಿಯೋಗಳನ್ನ ಮಾಡಿ ನಾವು ಫೇಮಸ್ ಆಗಬೇಕು ಅಂದರೆ ಆಗ್ತೀವಿ, ಅದ್ರದ್ದು ಬೇರೆ ಅವಶ್ಯಕತೆಯೇ ಇಲ್ಲ ನಮಗೆ. ನಾವು ಸಾಮಾಜಿಕ ಕಳಕಳಿ ಇಟ್ಕೊಂಡು ನಾಲ್ಕು ಜನಕ್ಕೆ ಅನುಕೂಲ ಆಗಲಿ ಅನ್ನೋ ಒಂದು ಒಳ್ಳೆ ವಿಚಾರ ಇಟ್ಕೊಂಡು ನಾನು ಇದ್ರ ಬಗ್ಗೆ ಲೈವ್ ಮಾಡಿದ್ದೆ ಒಂದು ನಾಲ್ಕೈದು ದಿವಸದ ಹಿಂದೆ. ನಮ್ಮ ನನ್ನ ಡೈರೆಕ್ಟಾಗಿ ಹೇಳಿದ್ದೀನಿ, ನಮ್ಮ ರಾಜ್ಯಕ್ಕೆ ವಲಸೆ ಬರ್ತಾ ಇದ್ದಾರೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ, ಆದರೆ ಯಾರು ಗಮನ ಹರಿಸ್ತಾ ಇಲ್ಲ ಇದ್ರ ಬಗ್ಗೆ ಅಂತ. ಆದರೆ ಒಬ್ಬರೇ ಒಬ್ಬರು ಈ ವಿಡಿಯೋನ ಶೇರ್ ಮಾಡಲಿಲ್ಲ, ಲೈಕ್ ಮಾಡಲಿಲ್ಲ, ಇದು ಮಾಡಲಿಲ್ಲ. ನಮಗೆ ಅದ್ರದ್ದೇನು ಬೇಜಾರಿಲ್ಲ, ನೀವು ಶೇರ್ ಮಾಡಿ ಲೈಕ್ ಮಾಡಿ ಅಂತ ನಾವು ವಿಡಿಯೋ ಮಾಡಲ್ಲ. ಆದರೆ ನಾನು ಅದನ್ನು ಶೇರ್ ಮಾಡಿ ಎಂದೆ. ಯಾಕೆ ಅಂದರೆ ಪ್ರತಿಯೊಬ್ಬರಿಗೂ ಗೊತ್ತಾಗಲಿ ಆ ವಿಚಾರ, ನಮ್ಮ ರಾಜ್ಯಕ್ಕೆ ಬರ್ತಾ ಇರ್ತಕ್ಕಂಥದ್ದು. ನಮ್ಮ ರಾಜ್ಯಕ್ಕೆ ಹೊರ ರಾಜ್ಯದಿಂದ ಬಂದರೆ ನಮಗೆ ನಮ್ಮ ರಾಜ್ಯಕ್ಕೆ ಇಲ್ಲಿನ ಜನಗಳಿಗೆ ಕೆಲಸ ಇಲ್ದಂಗೆ ಆಗುತ್ತೆ. ಇಲ್ಲಿನ ವಿದ್ಯಾರ್ಥಿಗಳು ಎಷ್ಟೋ ಜನ ಓದಿದವರಿಗೆ ಕೆಲಸ ಸಿಗ್ತಾ ಇಲ್ಲ. ಇಂಥ ಒಂದು ಕೆಟ್ಟ ಪರಿಸ್ಥಿತಿಯನ್ನು ಕರ್ನಾಟಕ ಎದುರಿಸ್ತಾ ಇದೆ. ಅದರಿಂದ ಹೊರ ಬರಲಿ ಅನ್ನೋ ಒಂದು ಒಳ್ಳೆ ಉದ್ದೇಶದಿಂದ ನಾನು ಲೈವ್ ಮಾಡಿದೆ. ಆದರೆ ಒಬ್ಬರೇ ಒಬ್ಬರು ತಲೆ ಕೆಡಿಸ್ಕೊಳ್ಳಿಲ್ಲ. ಆದರೆ ಇವತ್ತು ನೋಡಿ, ಅದೇ ದಿನಪತ್ರಿಕೆಯಲ್ಲಿ ಬಂದಿದೆ, ಹಾಸನ ಡಿ ಸಿ ಕಚೇರಿಯಲ್ಲೇ ಬಾಂಗ್ಲಾ ವಲಸಿಗರಿಗೆ ನಕಲಿ ದಾಖಲೆ ಸೃಷ್ಟಿಸಲಾಗುತ್ತಿದೆ ಅಂತ ಹೆಡ್ಲೈನ್ಸ್ ಹಾಕಿದ್ದಾರೆ ಪೇಪರ್ನಲ್ಲಿ. ಈ ಹೆಡ್ಲೈನ್ಸ್ ಹಾಕೋದಕ್ಕಿಂತ ಮುಂಚೆನೇ ನಾವು ಕೆ ಆರ್ ಎಸ್ ಪಕ್ಷದವರು ನಿಮಗೆ ವಿಷಯ ಮುಟ್ಟಿಸ್ತು, ಹೊರಗಡೆಯಿಂದ ಬಾಂಗ್ಲಾದಿಂದ ಬರ್ತಾ ಇದ್ದಾರೆ ಅನ್ನೋ ಉದ್ದೇಶನ, ಅಲ್ಲ ಬಾಂಗ್ಲಾದಿಂದ ಜನಗಳು ಬರ್ತಾ ಇದ್ದಾರೆ ಅನ್ನೋದನ್ನ ನಾನು ಫೋರ್ ಡೇಸ್ ಮುಂಚೆನೇ ನಿಮಗೆ ತಿಳಿಸ್ದೆ ಈ ವಿಚಾರನ. ಯಾಕೆ ಅಂದರೆ ಇಲ್ಲಿನ ಒಂದು ವ್ಯವಸ್ಥೆ ಕೆಟ್ಟೋಗ್ಬಾರ್ದು ಅಂತ.
ನಾವು ಹೈಲೈಟ್ ಆಗ್ಬೇಕು, ನೂರೈವತ್ತು ವಿಚಾರಗಳಿದ್ದಾವೆ ಕಣ್ರಿ. ನಮ್ಗೆ ಯಾವ್ದೋ ಒಂದು ವಿಡಿಯೋ ಮಾಡ್ಕೊಂಡು ನಾವು ಹೈಲೈಟ್ ಆಗ್ತೀವಿ, ನಮಗೆ ಹೈಲೈಟ್ ಆಗೋದು ಮುಖ್ಯ ಅಲ್ಲ. ಇಲ್ಲಿ ನಮ್ಮ ರಾಜ್ಯಕ್ಕೆ ಆಗ್ತಾ ಇರ್ತಕ್ಕಂಥ ತೊಂದರೆನ ನಾವು ಎತ್ತಿಡಿತಾ ಇದೀವಿ ಅಂತ ಒಂದು ವಿಡಿಯೋನ ನೀವು ಲೈಕ್ ಮಾಡಲ್ಲ, ಲೈಕ್ ಮಾಡದೇ ಇದ್ರು ಬಿಟ್ಟಾಕಿ, ಅದು ಲೈಕಿಂದ ನಮ್ಗೆ ಅವಶ್ಯಕತೆ ಇಲ್ಲ. ಒಂದು ನಾಲ್ಕು ಜನಕ್ಕೆ ಶೇರ್ ಮಾಡಿ ಅದ್ರ ಬಗ್ಗೆ ಅರಿವು ಮೂಡಿಸ್ಬೇಕು ಅನ್ನೋದಿಲ್ವಲ್ಲ. ಹಾಸನದ ಡಿ ಸಿ ಕಚೇರಿಯಲ್ಲೇ ಇಂಥ ಒಂದು ಅಕ್ರಮವಾಗಿ ಆ ಏನು ಆಧಾರ್ ಕಾರ್ಡ್ನ ಸೃಷ್ಟಿ ಮಾಡ್ತಾ ಇರ್ತಕ್ಕಂಥದ್ದು, ಬಾಂಗ್ಲಾದಿಂದ ಬಂದಿರತಕ್ಕಂಥವ್ರಿಗೆ ಅವ್ರಿಗೆ ಆಧಾರ್ ಲಿಂಕ್ ಮಾಡ್ತಕ್ಕಂಥದ್ದು, ಅನುಶ್ರೀ ಅನ್ನೋ ಒಂದು ಹುಡುಗಿ ಈ ಕೆಲಸ ಮಾಡ್ತಾ ಇದೆ ಅಂತ ಇವತ್ತು ಪೇಪರ್ನಲ್ಲಿ ಬಂದಿದೆ. ಆದ್ರೆ ನಾನು ನಾಲ್ಕು ದಿವಸ ಮುಂಚೆನೆ ಹೇಳ್ದೆ, ಇದು ನಡೀತಾ ಇದೆ ನಮ್ಮ ರಾಜ್ಯದೊಳಗಡೆ, ಅದು ನಮ್ಮ ಜಿಲ್ಲೆ ಒಳಗೆ ನಡೀತಾ ಇದೆ ಅತಿ ಹೆಚ್ಚಾಗಿ ಅಂತ. ಯಾರೂ ನನ್ನ ಒಂದು ವಿಡಿಯೋ ಬಗ್ಗೆ ಲೈಕು ಕೊಡ್ಲಿಲ್ಲ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ, ಒಬ್ರಿಗೆ ಶೇರ್ ಮಾಡಲಿಲ್ಲ, ಅದಕ್ಕೆ ಯಾಕಾಗಿ ವಿಡಿಯೋ ಮಾಡಿದ್ದಾರೆ ಇವರು ಅನ್ನೋದು ಒಂದು ಸೋ ಅದನ್ನು ಅರ್ಥನೂ ಮಾಡ್ಕೊಳ್ಳಿಲ್ಲ ಪ್ರತಿಯೊಬ್ರು. ಅದೇ ಇವತ್ತು ಏನು D C Hassan D C Satyabhama ಅವರಿದ್ದಾರೆ, ಅವರೇ ಹೇಳಿಕೆ ಕೊಟ್ಟಿದ್ದಾರೆ, ಆ ಅನುಶ್ರೀ ಅನ್ನೋ ಹುಡುಗಿನ ಪೊಲೀಸ್ ಕಸ್ಟಡಿ ಕೊಟ್ಟಿದ್ದಾರೆ ಇವತ್ತು. ಆ ಅನುಶ್ರೀ ಅನ್ನೋ ಹುಡುಗಿ ಏನು ಆಧಾರ್ ಲಿಂಕ್ ಮಾಡ್ಕೊಡ್ತಾ ಇತ್ತು, ಬಾಂಗ್ಲಾದೇಶದಿಂದ ಬಂದಿರ್ತಕ್ಕಂಥವ್ರಿಗೆ ಆಧಾರ್ ಲಿಂಕ್ ಹೊಸದಾಗಿ ಆಧಾರ್ ಕಾರ್ಡ್ ಮಾಡ್ಕೊಡ್ತಾ ಇರ್ತಕ್ಕಂಥ ಹುಡುಗಿನ, ಅದು ಡಿ ಸಿ ಕಚೇರಿ ಒಳಗಡೆನೆ ಕೆಲಸ ಮಾಡ್ತಕ್ಕಂಥ ಕಂಪ್ಯೂಟರ್ ಆಪರೇಟರ್ ಹುಡುಗಿ ಆ ಹುಡುಗಿ, ಅಂತ ಹುಡುಗಿನ ಇವತ್ತು ಪೊಲೀಸ್ ಕಸ್ಟಡಿಗೆ ಕೊಟ್ಟಿದ್ದಾರೆ. ನಿನ್ನೆನೆ ಕೊಟ್ಟಿದ್ದಾರೆ ಪೊಲೀಸ್ ಕಸ್ಟಡಿಗೆ ಆ ಹುಡುಗಿನ. ಆ ಪೊಲೀಸ್ ಕಸ್ಟಡಿಗೆ ಹುಡುಗಿ ಕೊಟ್ಟಿದ್ದಾರೆ ಅಂದ್ರೆ ಈ ಡಿ ಸಿ ಕಚೇರಿ ಒಳಗೆ ಎಷ್ಟು ಅನ್ಯಾಯ ನಡೀತಾ ಇದೆ ಅಂದ್ರೆ ಬೇರೆ ಬೇರೆ ಕಡೆ ಇನ್ ಎಷ್ಟು ಅನ್ಯಾಯ ನಡೀತಾ ಇರ್ಬೋದು. ವಲಸಿಗರು ಬಂದು ಎಲ್ಲೆಲ್ಲಿ ಆಧಾರ್ ಕಾರ್ಡ್ಗಳನ್ನ ಸೃಷ್ಟಿ ಮಾಡಿಕೊಂಡು ಯಾರ್ಯಾರು ಕಾಫಿ ತೋಟದೊಳಗಡೆ, ಯಾರ್ಯಾರು ಗ್ಯಾರೇಜ್ಗಳಲ್ಲಿ, ಯಾರ್ಯಾರು ಫ್ಯಾಕ್ಟ್ರಿಗಳಲ್ಲಿ ನುಸುಳಿದ್ದಾರೆ ನಿಮಗೆ ಗೊತ್ತಿದೆಯಾ? ಕರ್ನಾಟಕದ ಜನತೆಗೆ, ಕರ್ನಾಟಕದ ಜನ ಬೀದಿಗಿಳಿದು ಹೋರಾಟ ಮಾಡ್ತೀರಾ, ಸರ್ಕಾರ ಸರಿ ಇಲ್ಲ, ಸರ್ಕಾರದವ್ರು ನಮಗೆ ಕೆಲಸ ಕೊಟ್ಟಿಲ್ಲ ಅಂತ. ನೀವು ಸರಿ ಇದ್ದೀರಾ? ನೀವು ನಿಮ್ಮ ಏನು ಸಾರ್ವಜನಿಕವಾಗಿ ನೀವು ತಗೊಂತಕ್ಕಂಥ ನಿರ್ಧಾರಗಳು ತಗೊಂಡಿದ್ದೀರಾ ಯಾವ್ದಾದ್ರು ಒಂದು ಸಾರ್ವಜನಿಕವಾಗಿ? ಎಲ್ಲೆಲ್ಲಿ ನಾನು ಹೇಳ್ದೆ ಬಾಂಗ್ಲಾ ವಲಸಿಗರು ಎಲ್ಲಾರು ಬಂದ್ರೆ ಅವ್ರಿಗೆ ನಿಮ್ಗೆ ಏನಾದ್ರೂ ಡೌಟ್ ಇದ್ರೆ ಅದನ್ನ ಒನ್ ಒನ್ ಟು ಕರೆ ಮಾಡಿ ತಿಳಿಸಿ ಲೋಕಲ್ ಪೊಲೀಸ್ನವ್ರಿಗೆ ಅಂತ. ಅಂಥದ್ದು ಒಬ್ಬರೇ ಒಬ್ರು ಸಾಮಾಜಿಕ ಕಳಕಳಿ ತಗೊಂಡು ಒಬ್ಬರೇ ಒಬ್ರು ಆ ಥರ ಕೆಲಸ ಮಾಡ್ತಾ ಇದ್ರ, ಒಬ್ಬರೇ ಒಬ್ರು ಆ ಕೆಲಸ ಮಾಡಲ್ಲ. ನಿಮ್ಗೆ ಅದು ಬೇಕಾಗಿಲ್ಲ. ನಿಮ್ದು ನಿಮ್ಮನೆದು ನಿಮ್ ಕೆಲಸ ನೀವು ಇಷ್ಟೇ ಬೇಕಾಗಿರೋದು. ನಮ್ಮ ರಾಜ್ಯ ಹಾಳಾದ್ರೆ ಏನಂತೆ, ನಮ್ಮ ತಾಲೂಕು ಹಾಳಾದ್ರೆ ಏನಂತೆ, ನಮ್ಮ ಜಿಲ್ಲೆಯಲ್ಲಿ ಒಳಗಡೆ ರಾಜ್ಯದವರು ಬಂದು ನಮಗೆ ತೊಂದರೆ ಮಾಡಿದ್ರೆ ನಿಮ್ಗೆ ಏನಾಗ್ಬೇಕಾಗಿರೋದು ಯಾರಿಗೆ? ಇಂಥ ವಿಚಾರಗಳನ್ನ ಶೇರ್ ಮಾಡಲ್ಲ, ಇದ್ ಮಾಡಲ್ಲ. ಯಾವ್ದೋ ಬೇಡದೆ ಇರೋದು ಅರ್ಧಂಬರ್ಧ ಬಟ್ಟೆ ಹಾಕೊಂಡು ಕುಡ್ದಿರೋ ವಿಡಿಯೋಗಳನ್ನ ಶೇರ್ ಮಾಡಿ ಶೇರ್ ಮಾಡ್ತೀರಾ? ಮಾಡ್ಕೊಳ್ಳಿ, ಅದು ನಿಮ್ಮ ಇಷ್ಟ, ನಿಮ್ ಖುಷಿ, ಶೇರ್ ಮಾಡಿ. ಆದ್ರೆ ಒಂದು ಒಳ್ಳೆ ವಿಚಾರ ಸಂದೇಶ ಕೊಟ್ಟಿರ್ತೀವಿ ಅಂತ ವಿಚಾರಗಳನ್ನ ನಾಲ್ಕು ಜನಕ್ಕೆ ತಿಳಿಸಿ. ನಾನೇ ನಾನು ಹೇಳಿದ್ದನ್ನೇ ನೀವು ಶೇರ್ ಮಾಡಿ ಅಂತಲ್ಲ, ನೀವೇ ಬರ್ದಾಕಿ ಹಿಂಗಿಂಗೆ ಹೊರಗಡೆಯಿಂದ, ಬಾಂಗ್ಲಾದೇಶದಿಂದ ಹೊರಗಡೆಯಿಂದ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕರ್ನಾಟಕಕ್ಕೆ ಬಂದಿದ್ದಾರೆ, ಹಾಸನ ಜಿಲ್ಲೆಗೆ ಬಂದಿದ್ದಾರೆ, ಇದ್ರ ಬಗ್ಗೆ ತನಿಖೆ ಮಾಡಬೇಕು ಅಂತ. ನನ್ನ ಪೇಜ್ನಲ್ಲಿ ನೀವು ಹೋಗಿ ನೋಡಿ, ಕ್ಲಿಯರ್ ಆಗಿ ಹೇಳಿದ್ದೀನಿ. ನಾಲ್ಕು ದಿವಸದ ಹಿಂದೆ ಬಾಂಗ್ಲಾ ವಲಸಿಗರು ಜಾಸ್ತಿ ಬರ್ತಾ ಇದ್ದಾರೆ, ಪ್ರತಿಯೊಂದು ಊರಲ್ಲೂ ಕಾಣಿಸ್ಕೊತಾ ಇದ್ದಾರೆ ಅನ್ನೋದನ್ನ ಕ್ಲಿಯರ್ ಕಟ್ ಆಗಿ ನಾನು ಹೇಳಿದ್ದೀನಿ.
ಯಾಕಾಗಿ ಹೇಳ್ದೆ, ನಮಗೆ ಮಾಹಿತಿ ಗೊತ್ತಿರೋವಂಥವ್ರಿಗೆ ನಾವು ಹಂಚ್ಕೋತೀವಿ. ಆ ಮಾಹಿತಿನ ನೀವು ನಾಲ್ಕು ಜನಿಗೆ ಹಂಚ್ಕೊಳ್ಳಿ. ಅಲ್ಲಿನ ಏನಾದ್ರು ಸಮಸ್ಯೆಗಳಾಗಿ ನಿಮ್ಗೆ ಯಾರು ಅನ್ನೋ ಅನುಮಾನಾಸ್ಪದವಾಗಿ ಕಂಡು ಬಂದ್ರೆ ಒನ್ ಒನ್ ಟು ಕಾಲ್ ಮಾಡಿ. ಇಷ್ಟೆಲ್ಲ ಕೆಲಸಗಳನ್ನ KRS ಪಕ್ಷ ಯಾಕಾಗಿ ಮಾಡ್ತದೆ, ಯಾರಿಗೋಸ್ಕರ ಮಾಡ್ತಾ ಇದೆ? ಎಲ್ಲಾ ಜನರು ಚೆನ್ನಾಗಿರ್ಲಿ ಅಂತ ಅಲ್ವಾ? ಕರ್ನಾಟಕದ ಜನರಿಗೆ ಏನೀಗ ಪ್ರತಿಯೊಂದು ಸಮಸ್ಯೆ ಬರ್ತಾ ಇದೆ, ಆ ಸಮಸ್ಯೆಗಳನ್ನ ಎದುರಿಸ್ಬೇಕು ಅಂದ್ರೆ ಮುಂದಿನ ದಿನಗಳಲ್ಲಿ ಏನು ಈಗ ವಲಸೆ ಬರ್ತಕ್ಕಂಥವ್ರಿಗೆ ಕಡಿವಾಣ ಹಾಕ್ಬೇಕು. ನಾನು ಹೇಳ್ದೆ, ಕಾಫಿ ಎಸ್ಟೇಟ್ ಅವ್ರಿಗಾಗಿರ್ಬೋದು, ನಲವತ್ತೈವತ್ತು ಎಕರೆ ಕಾಫಿ ಎಸ್ಟೇಟ್ ಇದೆ, ನಿಮ್ಮ ಕಾಫಿ ಎಸ್ಟೇಟು ನಿಮ್ಮ ಜಮೀನ ಉಳಿಸ್ಕೊಳ್ಳಿಕ್ಕೋಸ್ಕರ ನೀವು ಹೊರಗಡೆಯಿಂದ ಬಂದಿರತಕ್ಕಂಥವ್ರಿಗೆ, ಬಾಂಗ್ಲಾ ವಲಸಿಗರಿಗೆ ನೀವು ನೆಲೆಸ್ಲಿಕ್ಕೆ ಅವಕಾಶ ಮಾಡ್ಕೊಡ್ತಾ ಇದ್ದೀರಾ, ಇಲ್ಲಿ ಲೋಕಲ್ ಆಧಾರ್ ಕಾರ್ಡ್ ಮಾಡಿಸ್ಕೊಡ್ತಾ ಇದ್ದೀರಾ. ಇದು ತಪ್ಪು ಅಂತನೂ ನಾನು ಆ ವಿಡಿಯೋದಲ್ಲಿ ಒತ್ತಿ ಒತ್ತಿ ಹೇಳ್ದೆ. ಆದ್ರೆ ಪ್ರತಿಯೊಬ್ರು ಅರ್ಥ ಮಾಡ್ಕೊಂತ ಇಲ್ಲ ಇದು ಯಾಕೆ ಅಂತ. ದಯಮಾಡಿ ಇದಕ್ಕೆ ಕಡಿವಾಣ ಹಾಕ್ಲಿಲ್ಲ ಅಂದ್ರೆ ಕರ್ನಾಟಕ ರಾಜ್ಯ ತುಂಬಾ ಕೆಟ್ಟ ಪರಿಣಾಮವನ್ನು ಎದುರಿಸ್ಬೇಕಾಗುತ್ತೆ. ಇದನ್ನ ಒತ್ತಿ ಒತ್ತಿ ಹೇಳ್ತಾ ಇದೀನಿ. ಆ ವಿಡಿಯೋದಲ್ಲೂ ನಿಮ್ಗೆ ಒತ್ತಿ ಒತ್ತಿ ಹೇಳಿದೆ, ಬಟ್ ಯಾರು ಗಮನ ತಗೊಳ್ಳಿಲ್ಲ. ದಯಮಾಡಿ ಇದನ್ನ ಅತಿ ಹೆಚ್ಚಿಗೆ ಶೇರ್ ಮಾಡಿ. ಎಲ್ಲೆಲ್ಲಿ ಇದಾರೆ ನಿಮಗೆ ಗಮನಕ್ಕೆ ಬಂದ್ರೆ ದಯಮಾಡಿ ಒನ್ ಒನ್ ಟು ಪೊಲೀಸ್ನವರಿಗೆ ಕಾಲ್ ಮಾಡಿ ತಿಳಿಸಿ, ಅಲ್ಲಿನ ಲೋಕಲ್ ಸ್ಟೇಷನ್ಗೆ ತಿಳಿಸಿ. ದಯಮಾಡಿ ನಾವು ಮಾಡ್ತಕ್ಕಂಥದ್ದು ಸಾಮಾಜಿಕ ಕಳಕಳಿಯಾಗಿ ಸಮಾಜದ ಏಳಿಗೆಗೋಸ್ಕರ ನಾವು ವಿಡಿಯೋ ಮಾಡ್ತೀವಿ ಹೊರತು ನಮ್ಮನ್ನು ನಾವು ತೋರಿಸ್ಕೊಳ್ಳೋದಕ್ಕೆ ಯಾವುದಕ್ಕೂ ವಿಡಿಯೋ ಮಾಡಕ್ ಬಂದಿಲ್ಲ ನಾವು. ಆ ಥರ ಮಾಡಬೇಕು ಅಂದ್ರೆ ತುಂಬ ಬೇರೆ ಬೇರೆ ಕೆಲಸಗಳಿದ್ದಾವೆ, ಬೇರೆ ಬೇರೆ ವಿಡಿಯೋಸ್ಗಳಿದ್ದಾವೆ. ನಾವು ಆ ಥರವಾಗಿ ಬಂದಿಲ್ಲ. ಸಾಮಾಜಿಕ ಕಳಕಳಿ ಇಟ್ಕೊಂಡು ನಮ್ಮ ಸಮಾಜನ ಸರಿಪಡಿಸ್ಬೇಕು, ನಮ್ಮ ಸಮಾಜನ ತಿತ್ತಾ ಇರಬೇಕು, ನಮ್ಮ ಸಮಾಜದಲ್ಲಿ ಆಗ್ತಾ ಇರ್ತಾ ನ್ಯೂನ್ಯತೆಗೆ ಬಳ ಬಗ್ಗೆ ನಾವು ಧ್ವನಿ ಎತ್ತಬೇಕು ಅನ್ನೋ ಒಂದು ಒಳ್ಳೆ ಉದ್ದೇಶದಿಂದ ಇಂಥ ವಿಡಿಯೋಗಳನ್ನ ಮಾಡ್ತೀವಿ. ನಮಗೆ ಪ್ರೋತ್ಸಾಹ ಕೊಡಿ, ನಮ್ಮ ವಿಡಿಯೋಗಳನ್ನ ಇದು ಮಾಡಿ ಅಂತಲ್ಲ, ಅಟ್ಲೀಸ್ಟ್ ನಾಲ್ಕು ಜನಕ್ಕೆ ತಿಳಿಸಿ ಈ ಥರ ಆಗ್ತಾ ಇದೆ ನಮ್ಮ ದೇ ತಾಲೂಕಲ್ಲಿ, ನಮ್ಮ ರಾಜ್ಯದಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಅನ್ನೋದನ್ನ ತಿಳಿಸಿ ಅಂತ ನಿಮ್ಮನ್ನ ಕೈ ಮುಗಿದು ಕೇಳ್ಕೊಂತೀನಿ. ದಯಮಾಡಿ ಇಂಥ ವಿಚಾರಗಳನ್ನ ಬೇರೆ ಬೇರೆ ತಿಳಿಸಿ. ನಿಮ್ಗೆಲ್ಲರೂ ಅನುಮಾನಾಸ್ಪದವಾಗಿ ಬಂದ್ರೆ ಪದೇ ಪದೇ ಹೇಳ್ತಾ ಇದ್ದೀನಿ, ಲೋಕಲ್ ಪೊಲೀಸ್ ಸ್ಟೇಷನ್ಗೆ ತಿಳಿಸಿ ಅಂತ. ನಮಸ್ಕಾರ. ಏನಾದರೂ ನಾವು ಮಾತಾಡಿದ್ರಲ್ಲಿ ಏನಾದರೂ ಬದಲಾವಣೆ ಇದ್ರೆ, ಏನಾದ್ರು ಇದ್ರೆ ನೀವು ಕಮೆಂಟ್ ಮುಖಾಂತರ ತಿಳಿಸಿ. ದಯಮಾಡಿ ಎಲ್ಲೇ ಏನೇ ತೊಂದರೆ ಆದ್ರೂ ನೀವು ಅಲ್ಲಿ ಹತ್ರದ ಪೊಲೀಸ್ ಸ್ಟೇಷನ್ ಒನ್ ಒನ್ ಟೂಗೆ ಕರೆ ಮಾಡಿ ತಿಳಿಸ್ಬೇಕಂತ ಕೇಳ್ಕೊತೀನಿ. ಧನ್ಯವಾದಗಳು.